ನಮಸ್ಕಾರ, ಪ್ರೈಸ್ the lord ನಿಮ್ಮೆಲ್ಲರಿಗೂ. ದೇವರು ಇವತ್ತಿನ ದಿನವನ್ನು ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ಇವತ್ತೊಂದು ವಾಕ್ಯವನ್ನು ಓದ್ಕೊಳ್ಳೋಣ. ಆ ವಾಕ್ಯ ಯಾವುದೆಂದರೆ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 12ನೇ ಅಧ್ಯಾಯ 11ನೇ ವಚನ ಹೀಗೆ ಹೇಳ್ತದೆ: ಯಾವ ಶಿಕ್ಷೆ ಆದರೂ ತತ್ಕಾಲಕ್ಕೆ ಸಂತೋಷಕರವಾಗಿ ತೋಚದೆ ದುಃಖಕರವಾಗಿ ತೋಚುತ್ತದೆ, ಆದರೂ ತರುವಾಯ ಅದು ಶಿಕ್ಷೆ ಹೊಂದಿದವರಿಗೆ ನೀತಿ ಎಂಬ ಫಲವನ್ನು ಕೊಟ್ಟು ಮನಸ್ಸಿಗೆ ಸಮಾಧಾನವನ್ನು ಉಂಟು ಮಾಡುತ್ತದೆ. ಯಾವ ಶಿಕ್ಷೆ ಆದರೂ ತತ್ಕಾಲಕ್ಕೆ ಸಂತೋಷಕರವಾಗಿರೋದಿಲ್ಲ. ದೇವರು ಅನೇಕ ವೇಳೆ ನಮ್ಮನ್ನು ಪರೀಕ್ಷಿಸುವನಾಗಿದ್ದಾನೆ. ಅನೇಕ ವೇಳೆ ದೇವರೇ ಕೂಡ ನಮಗೆ ಶಿಕ್ಷೆ ಕೊಡೋನಾಗಿದ್ದಾನೆ. ಯಾಕಂದರೆ ಅದರಿಂದ ನಾವು ಯಾವುದೋ ಒಂದು ರೀತಿಯಲ್ಲಿ ನಾವು ತಿರುಗಿಕೊಳ್ಳಬೇಕು. ದೇವರು ಒಳ್ಳೇದು ಯಾವುದೋ ಮುಂದೆ ನಮಗೆ ಇಟ್ಟಿರ್ತಾನೆ. ಅನೇಕ ಒಂದು ಕಷ್ಟಗಳನ್ನು ನಾವು ಅನುಭವಿಸಿದಾಗ ನಾವು ಅಂದ್ಕೊಳ್ತೇವೆ, ಯಾಕೆ ದೇವರು ನಮಗೆ ಈ ಕಷ್ಟದಿಂದ ಬಿಡಿಸ್ಲಿಲ್ವಾ, ಯಾಕೆ ದೇವರು ಮೌನವಾಗಿದ್ದಾರೆ, ನಮ್ಮ ಪ್ರಾರ್ಥನೆಯನ್ನು ಕೇಳಲಿಲ್ವಾ ಅಂತ. ನಮ್ಮ ಒಂದು ಕುಟುಂಬದಸ್ಥರಿಂದನೇ ಮತ್ತು ಅಣ್ಣ ತಮ್ಮಂದಿರಿಂದ ಮತ್ತು ಸಿಸ್ಟರ್ಗಳಿಂದ, ತಾಯಿ ತಂದೆಯಿಂದ ಕೂಡ ನಾವು ಅನೇಕ ರೀತಿಯಲ್ಲಿ ತಪ್ಪು ಮಾಡದಿದ್ದರೂ ಕೂಡ ಒಂದು ಸಮಯದಲ್ಲಿ ನಾವು ಶಿಕ್ಷೆಗೆ ಒಳಗಾಗ್ತೀವಿ. ಅವರಿಂದ ನಾವು ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ. ಆಗ ಯಾಕೆ ದೇವರು ನಮ್ಮನ್ನು ಮರೆತು ಬಿಟ್ರ ಅಂತ ನಾವು ಅಂದ್ಕೊಬೋದು. ದೇವರು ಅದರಿಂದ ನಾವೇನು ಕಲಿಯೋಕ್ಕಿರುತ್ತದೆ, ಮುಂದೆ ದೇವರು ನಮಗೆ ಒಳ್ಳೆಯ ಒಂದು ಫಲ ದೇವರು ಇಟ್ಟಿರ್ತಾನೆ. ಯಾವುದೋ ಒಂದು ನಮಗೆ ಒಳ್ಳೇದಾಗಬೇಕಾಗಿರ್ತದೆ, ನಮಗೆ ಒಂದು ಕಷ್ಟ ಆಗಿರುತ್ತೆ, ಅದರಿಂದ ದೇವರು ಒಂದೊಂದು ಸಲ ನಮ್ಮನ್ನು ಶಿಕ್ಷಿಸುತ್ತಾನೆ. ಆ ಶಿಕ್ಷಿಸುವಾಗ ನಾವು ಅದನ್ನು ಒಳ್ಳೆಯದೆಂದು ತಗೊಳ್ಬೇಕು. ಸೊ ಕಷ್ಟ ಬಂದಾಗ ಒಂದು ಶಿಕ್ಷೆ ದೇವರು ಕೊಟ್ಟಾಗಲೂ ನಾವು ದೇವರಲ್ಲಿ ತಾಳ್ಮೆಯಿಂದ ದೇವ್ರಿಗಾಗಿ ಕಾಯುವಾಗ ಮುಂದೆ ದೇವ್ರು ನನಗೆ ಒಳ್ಳೇದು ಮಾಡುತ್ತಾನೆ ಅನ್ನೋ ನಂಬಿಕೆಯಿಂದ ನಾವು ಜೀವಿಸುವಾಗ ಖಂಡಿತ ನಮಗೆ ಒಳ್ಳೆಯದೇ ಆಗ್ತದೆ. ನಾವು ಮಕ್ಕಳನ್ನು ತಪ್ಪು ಮಾಡಿದಾಗ ನಾವು ಶಿಕ್ಷಿಸದೇ ಇದ್ದರೆ ಅವರು ದೊಡ್ಡವರಾದಂತೆಲ್ಲ ದೊಡ್ಡ ಒಂದು ಕೆಟ್ಟ ಒಂದು ಜೀವಿತವನ್ನು ಜೀವಿಸ್ತಾರೆ. ಅದರಿಂದ ಅವ್ರಿಗೆ ಒಳ್ಳೆಯದಾಗುವುದಿಲ್ಲ, ಅವರು ಕೆಟ್ಟು ಹೋಗೋದಕ್ಕೆ ದಾರಿ ಆಗ್ತದೆ. ಅದರಿಂದ ನಾವು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ನಾವು ಶಿಕ್ಷಿಸದೇ ಇದ್ದಿದ್ದರೆ ಅವರು ಸಮಾಜದಲ್ಲಿ ತುಂಬ ಕೆಟ್ಟವರಾಗಿ ಒಂದು ಎಲ್ಲ ಕೆಟ್ಟ ಕಾರ್ಯಗಳನ್ನು ಅವರು ಮಾಡಲಿಕ್ಕೆ ತುಂಬ ಧೈರ್ಯದಿಂದ ಎಲ್ಲ ಮುಂದೆ ಹೋಗ್ತಾರೆ, ಅವ್ರಿಗೆ ಭಯನೇ ಇರೋದಿಲ್ಲ. ಹಾಗಾಗಿ ಸಮಾಜ ಕೂಡ ಅವರನ್ನು ಒಂದು ಕೆಟ್ಟ ದೃಷ್ಟಿಯಲ್ಲಿ ನೋಡುವವರಾಗಿರ್ತಾರೆ. ಮತ್ತು ತಂದೆ ತಾಯಿಗಳನ್ನು ಅವರು ನಿಂದಿಸುವವರಾಗಿರ್ತಾರೆ. ಇಂಥ ಒಂದು ಮಕ್ಕಳನ್ನು ಎತ್ತಿದ್ದಾರೆ ಅಂತ ತಂದೆ ತಾಯಿಗಳನ್ನು ಅವರು ಬೈಕೊಳ್ಳೋದಿರ್ತಾರೆ. ಅದರಿಂದ ಮಕ್ಕಳು ತಪ್ಪು ಮಾಡಿದಾಗ ತಂದೆ ತಾಯಿಗಳು ಹೇಗೆ ಶಿಕ್ಷಿಸ್ತಾರೆ ಮತ್ತು ಗುರುಗಳು ಶಾಲೆಗಳಲ್ಲಿ ಹೇಗೆ ಶಿಕ್ಷಿಸ್ತಾರೆ, ಯಾಕೆ ಶಿಕ್ಷಿಸ್ತಾರೆ? ಮಕ್ಕಳು ಹೋಮ್ವರ್ಕ್ ಮಾಡಿಲ್ಲ, ಮತ್ತೇನಾದರೂ ಕಿರಿಕಿರಿ ಮಾಡ್ತಾರೆ, ತಪ್ಪು ಮಾಡ್ತಾರೆ, ಆವಾಗ ಅವ್ರಿಗೆ ಶಿಕ್ಷೆ ಕೊಡ್ತಾರೆ. ಅವರನ್ನು ಒಂದು ಪನಿಷ್ಮೆಂಟ್ ಸ್ಕೂಲ್ಗಳಲ್ಲಿ ಟೀಚರ್ಗಳು ಕೊಡ್ತಾರೆ. ಆದರೆ ಅದರಿಂದ ಮಕ್ಕಳಿಗೆ ಅವಾಗ ಒಂದು ಕಷ್ಟಕರ ಅನಿಸ್ತೈತೆ, ಸಂತೋಷಕರವಾಗಿರೋದಿಲ್ಲ. ಶಿಕ್ಷೆ ಕೊಟ್ಟಾಗ ತಂದೆ ತಾಯಿಗಳು ದಂಡಿಸಿದಾಗ ಅವ್ರಿಗೆ ಅದೊಂದು ಕಷ್ಟಕರವಾಗಿರ್ತದೆ, ಸಂತೋಷವಾಗಿರಲ್ಲ. ಆದರೂ ಆ ಸಮಯದಲ್ಲಿ ಅದನ್ನು ತಾತ್ಸಾರ ಮಾಡದೆ ಇದು ಮುಂದೆ ಬೆಳೆದಂತೆಲ್ಲ ಮಕ್ಕಳು ಹಿಂದೆ ತಿರುಗಿ ನೋಡುವಾಗ, ನಾನು ಈ ರೀತಿ ತಪ್ಪು ಮಾಡ್ತಾಯಿದ್ದೆ, ನಮ್ಮ ಅಪ್ಪ ಅಮ್ಮ ಶಿಕ್ಷಿಸದೇ ಇದ್ದಿದ್ದರೆ ನಾನು ಸಮಾಜದಲ್ಲಿ ನಾನು ಎಷ್ಟೊಂದು ದೊಡ್ಡ ಒಂದು ತಪ್ಪು ಮಾಡೋವಳಾಗಿದ್ದೇನೆ, ದೇವ್ರಿಗೆ ವಿರೋಧವಾಗಿ ಬೆಳೀತಾ ಇದ್ದೆ, ಈಗ ನಾನು ಒಳ್ಳೆಯ ಮಗುವಾಗಿ ಬೆಳೀತಾ ಇದ್ದೇನೆ ಅಂತ ಆಗ ಅನಿಸುತ್ತದೆ. ತಂದೆ ತಾಯಿ ಶಿಕ್ಷಿಸಿದರೆ ಅವರ ಜೀವಿತ ಹಾಳಾಗ್ತದೆ. ಸೊ ಶಿಕ್ಷಿಸದ ಒಂದು ತಂದೆ ಇಲ್ಲ, ಶಿಕ್ಷೆಗೊಳಗಾಗದ ಮಕ್ಕಳು ಇಲ್ಲ. ಹಾಗಾಗಿ ನಾವು ಕೂಡ ಅಂದರೆ ದೇವರ ಮಕ್ಕಳು ಪಾಪ ಮಾಡಿದಾಗ ದೇವರು ಆಗ ದೇವರು ಖಂಡಿತ ನಮ್ಮನ್ನು ದಂಡಿಸ್ತಾರೆ. ನಮಗೆ ಅದರಿಂದ ಕಲಿಯುವಂಥದ್ದು ಏನಾದರೂ ಇರುತ್ತೆ. ನಾವು ಇದು ಪಾಪ ಮಾಡೋದ್ರಿಂದ, ಈ ತಪ್ಪುಗಳನ್ನು ಮಾಡೋದ್ರಿಂದ ನಮಗೆ ದೇವರು ಪಾಠ ಕಲಿಸೋನಾಗಿದ್ದಾನೆ. ಆದರೆ ಅದನ್ನು ನಾವು ತಾತ್ಸಾರ ಮಾಡಬಾರ್ದು. ತಾತ್ಸಾರ ಮಾಡಿದ್ರೆ ಅದರಿಂದ ನಮಗೆ ಶಿಕ್ಷೆ ಇನ್ನೂ ಜಾಸ್ತಿ ಇರ್ತದೆ. ತಾತ್ಸಾರ ಮಾಡದೆ ಇದು ದೇವರೇ ಕೊಟ್ಟಿದ್ದಾನೆ, ದೇವರೇ ನನ್ನನ್ನು ಒಂದು ಪರೀಕ್ಷೆ ಮಾಡ್ತಾ ಇರ್ಬೋದು, ದೇವರೇ ಇದು ಕೊಟ್ಟಿರ್ಬೋದು. ನಾವೇನು ಮಾಡಬೇಕು? ದೇವರಲ್ಲಿ ನಾವು ನಂಬಿಕೆ ಇಟ್ಟು ಪ್ರಾರ್ಥಿಸಬೇಕು. ಆಮೇಲೆ ದಿನ ಹೋದಂತೆಲ್ಲ ದೇವರು ನಮ್ಮ ನಂಬಿಕೆಯನ್ನು ನೋಡಿ, ನಮ್ಮ ತಾಳ್ಮೆ, ನಮ್ಮ ಒಳ್ಳೆತನವನ್ನು ನೋಡಿ ದೇವರು ನಮಗೆ ಒಳ್ಳೆಯ ಒಂದು ಫಲ ಮುಂದೆ ಇಟ್ಟಿರ್ತಾನೆ. ಮತ್ತು ನಾವು ಯೋಸೇಫನ ಜೀವಿತ ನೋಡುವಾಗ ಆತನ ಅಣ್ಣ ತಮ್ಮಂದಿರು ಆತನಿಗೆ ಎಷ್ಟೋ ಒಂದು ಕೆಟ್ಟದ್ದು ಮಾಡಿದ್ರೂ ಕೂಡ ಆ ಸಮಯದಲ್ಲಿ ಅವನಿಗೆ ಅದೊಂದು ಸಂತೋಷಕರವಾಗಿರಲ್ಲ, ಅದು ದುಃಖಕರವಾಗಿರ್ತದೆ. ಆದರೂ ಅವನು ಸಹಿಸ್ಕೊಂಡು ಆತನು ಸಹಿಸ್ಕೊಳ್ತಾನೆ ಮತ್ತು ಆತನಿಗೆ ಎಷ್ಟೊಂದು ಕಷ್ಟಗಳನ್ನು ಕೊಡ್ತಾರೆ. ಹಾಗೆ ಕೊಟ್ಟರು ಆತನನ್ನು ದೇವರು ಉನ್ನತವಾಗಿ ಆಶೀರ್ವದಿಸಿರು. ಒಂದು ಪ್ರಧಾನಮಂತ್ರಿಯಾಗಿ ಆತನನ್ನು ಒಂದು ನೇಮಕ ಮಾಡ್ತಾರೆ. ಆತನ ಒಂದು ರಾಜ್ಯಕ್ಕೆ ಒಂದು ಪ್ರಧಾನಮಂತ್ರಿಯಾಗಿರುವಾಗ ಆಗ ಅಣ್ಣ ತಮ್ಮಂದಿರೆಲ್ಲ ಬಂದು ಅವ್ರ ಹತ್ರನೇ ಒಂದು ಸಹಾಯ ಬೇಡಿ ಬರಬೇಕಾಗ್ತದೆ. ಆದರೂ ಇವರು ನನ್ನ ಅಣ್ಣ ತಮ್ಮಂದಿರಿ ಅಂತ ಅವನು ಪ್ರೀತಿಯಿಂದ ಆಹ್ವಾನಿಸಿ ಅವರನ್ನು ಕ್ಷಮಿಸ್ತಾನೆ. ಅವನು ಅಂದ್ಕೊಳ್ತಾನೆ, ಇದೆಲ್ಲ ಒಂದು ದೇವರು ಈಗ ಆಗ್ಬೇಕಂತ ಇತ್ತು, ಅದಕ್ಕೆ ಅದೇ ರೀತಿಯಲ್ಲಿ ಅವ್ರು ಶಿಕ್ಷೆ ಕೊಟ್ಟಿದ್ರು ಅಂತ ಅವನು ಅದು ದೇವ್ರ ಮೇಲೆ ಅವನು ಕೋಪ ಮಾಡ್ಕೊಂಡಿದ್ದಿದ್ರೆ ಅವನು ಆ ಒಂದು ಒಳ್ಳೆ ದೊಡ್ಡ ಸ್ಥಾನಕ್ಕೆ ಬರೋಕ್ಕಾಗ್ತಾ ಇರಲಿಲ್ಲ. ಅದನ್ನೆಲ್ಲ ಅವನು ಸಹಿಸ್ಕೊಂಡು ಮತ್ತು ಅದನ್ನು ತಾತ್ಸಾರ ಮಾಡಲಿಲ್ಲ. ಅವ್ರು ಏನೇ ಮಾಡಿದ್ರು, ಯಾಕಂದರೆ ಮೇಲೆ ಒಬ್ಬರು ದೇವರಿದ್ದಾರೆ, ಅದನ್ನು ಅವರೇ ನೋಡ್ಕೊಳ್ತಾರೆ. ಆ ಒಂದು ನಮ್ಮನ್ನು ಹೀನ ಸ್ಥಿತಿಯಲ್ಲಿ ನೋಡಿದವರು, ನಮ್ಮನ್ನು ಕೇವಲಾಗಿ ನೋಡೋರು, ನಮ್ಗೆ ಯಾವುದೇ ಮರ್ಯಾದೆ ಪ್ರೀತಿ ಕೊಡದೇ ಇದ್ದಾಗ ದೇವರು ಅದನ್ನು ಅವ್ರ ಮುಂದೆ ತಲೆ ಎತ್ತಿ ನಾವು ಜೀವಿಸುವ ಹಾಗೆ ಒಳ್ಳೆ ಮರ್ಯಾದೆಯಲ್ಲಿ ಒಳ್ಳೆಯ ಒಂದು ಸ್ಥಾನದಲ್ಲಿ ನಾವು ಜೀವಿಸುವ ಹಾಗೆ ದೇವರು ಮಾಡ್ತಾನೆ. ಅದಕ್ಕಾಗಿ ನಾವೇನು ಮಾಡಬೇಕು? ನಾವು ದೇವರ ಶಿಕ್ಷೆಯನ್ನು ತಾತ್ಸಾರ ಮಾಡಬಾರ್ದು. ಅವ್ರು ಮಾಡಿದ್ದಕ್ಕೆ ಅವನು ಆ ಒಂದು ಎತ್ತರವಾದ ಸ್ಥಾನದಲ್ಲಿ ಹೋಗ್ಲಿಕ್ಕಾಯಿತು. ದೇವರು ಅವನಿಗೆ ಕನಸುಗಳು ಹೇಳುವಾಗ ಕೂಡ ಅವರ ತಂದೆ ಕೂಡ ಬ್ರದರ್ಸ್ ಕೂಡ ಆತನನ್ನು ಹೀನವಾಗಿ ಮಾತಾಡ್ತಾಯಿದ್ರು. ಆತನನ್ನು ಕಂಡ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಹಾಗೆಲ್ಲ ಇದ್ದರೂ ಅವನು ಸಹಿಸ್ಕೊಂಡು. ಅದೇ ರೀತಿಯಲ್ಲಿ ದೇವರು ಒಂದು ವೇಳೆ ನಮ್ಮನ್ನು ಶಿಕ್ಷಿಸದೆ ಆದರೆ ನಾವು ಇದು ದೇವರು ಶಿಕ್ಷಿಸುವಾಗ ಅದನ್ನು ಸಂತೋಷವಾಗಿ ತಗೊಳ್ಳೋಣ. ಮತ್ತು ನಾವು ಅದು ತಾತ್ಸಾರ ಮಾಡಬಾರ್ದು. ಯಾಕಂದರೆ ದೇವರು ಪ್ರೀತಿಸುವವರನ್ನೇ ಶಿಕ್ಷಿಸುವನಾಗಿದ್ದಾನೆ. ಅದರಿಂದ ನಾವು ಎಲ್ಲ ದೇವರ ಮಕ್ಕಳು. ದೇವ್ರು ನಮ್ಮ ಶಿಕ್ಷಿಸಿದ್ರು ದೇವ್ರು ನಮ್ಮನ್ನು ಪ್ರೀತಿಸ್ತಾನೆ. ಅದರಿಂದ ನಾವೇನೋ ಒಂದು ಪಾಠ ಕಲಿಯುವಂಥದ್ದು ಇರ್ತದೆ. ಅದರಿಂದ ನಾವು ದೇವರು ಕೊಡುವಂಥ ದಂಡನೆಯಿಂದ ನಾವು ಕೋಪ ಮಾಡ್ಕೊಳ್ಬಾರ್ದು. ಮತ್ತು ಅದರಿಂದ ನಾವು ಕಲಿಯುವಂಥದ್ದಿರುತ್ತೆ. ಮತ್ತು ಅದರಿಂದ ಕಲಿತು ಯೋಗ್ಯವಾದ ಜೀವಿತವನ್ನು ನಾವು ಆರಂಭಿಸ್ತೇವೆ. ಮತ್ತು ಅದರ ಮೂಲಕ ದೇವರು ನಮಗೆ ಸಮಾಧಾನವನ್ನು ಕೊಡುವ ಆತನಾಗಿದ್ದಾನೆ. ನಾವು ಮತ್ತು ಅದರಿಂದ ಶಿಕ್ಷಿತರಾಗುವುದಕ್ಕಾಗಿ ದೇವರು ನಮಗೆ ಒಂದು ಶಿಕ್ಷೆಯನ್ನು ದೇವರು ಕೊಡುವನಾಗಿದ್ದಾನೆ. ಅದನ್ನು ಸಹಿಸ್ಕೊಳ್ಳಬೇಕು. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಮತ್ತು ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಾನು ಬೇಗನೆ ಮುಗಿಸ್ತಾ ಇದ್ದೇನೆ. ಪ್ರೀತಿ ಸ್ವರೂಪನಾದ ದೇವರೇ ಸ್ವಾಮಿ ಕರ್ತನೆ, ನೀವು ಕರ್ತನೆ ಪ್ರೀತಿಸುವವರನ್ನೇ ದಂಡಿಸ್ತೀರಾ ರಾಜ ಸ್ವಾಮಿ. ತತ್ಕಾಲಕ್ಕೆ ಅದು ಸಂತೋಷಕರವಾಗಿರಲ್ಲ, ಆದರೆ ಸ್ವಾಮಿ ಕರ್ತನೆ ಅದು ಮುಂದೆ ಸ್ವಾಮಿ ನಮಗೆ ಒಳ್ಳೆಯ ಒಂದು ನೀತಿಯ ಪಾಠವನ್ನು ಕಲಿಸುವಂಥದ್ದಾಗಿದೆ ಅಪ್ಪ. ಒಳ್ಳೆಯ ಒಂದು ನೀತಿಯ ಒಂದು ಸಮಾಧಾನಕರವಾದಂಥ ಜೀವಿತವನ್ನು ನೀನು ನಮಗೆ ಅನುಗ್ರಹಿಸ್ತೀಯ ಸ್ವಾಮಿ. ಈ ವಾಕ್ಯಗಳ ಮೂಲಕ ನೀನು ಮಾತನಾಡಿ ಕರ್ತನೆ ಅಪ್ಪ, ಇದರ ಬಗ್ಗೆ ನಮಗೆ ಅರ್ಥಗಳನ್ನು ತಿಳಿಸ್ಕೊಟ್ಟದಕ್ಕಾಗಿ ಸ್ತೋತ್ರ ಸ್ವಾಮಿ. ದೇವರೇ, ನಾವು ಯಾವುದೇ ಒಂದು ಶಿಕ್ಷೆ ನಮ್ಮ ಜೀವಿತದಲ್ಲಿ ಬಂದರೂ ಅದನ್ನು ಒಂದು ಸಂತೋಷಕರವಾಗಿ ನಾವು ಸ್ವೀಕರಿಸಬೇಕು, ಅದನ್ನು ತಾತ್ಸಾರ ಮಾಡಬಾರ್ದು ಸ್ವಾಮಿ. ಹಾಗಾಗಿ ನಮ್ಮ ಒಬ್ಬೊಬ್ಬರಿಗೆ ಸಹಾಯ ಮಾಡಿರಿ ಕರ್ತನೆ. ನೀನೆಷ್ಟು ಒಳ್ಳೆಯವನಪ್ಪ, ನಾವು ತಪ್ಪು ಮಾಡಿದಾಗ ತಿದ್ದಿದ್ದೀರಿ ಸ್ವಾಮಿ, ಎಷ್ಟೋ ಸಲ ಕ್ಷಮಿಸಿದ್ದೀರಿ ಅಪ್ಪ, ನಿಮ್ಮ ಮಕ್ಕಳಾಗಿ ನಮ್ಮನ್ನು ಅಂಗೀಕರಿಸ್ಕೊಂಡಿದ್ದೀರಿ ರಾಜ, ಅದಕ್ಕಾಗಿ ನಿಮಗೆ ಸ್ತೋತ್ರ ಅಪ್ಪ. ನೀನು ಬಿಟ್ಟು ಹೋದಾಗಲೂ ನಿನ್ನನ್ನು ಅನೇಕ ಸಲ ನಾವು ಶಪಿಸಿದ್ದೇವೆ ಅಪ್ಪ ದೇವರೇ.
ದೇವರನ್ನು ನಂಬ್ತೇವೆ, ಪ್ರಾರ್ಥಿಸ್ತೇವೆ, ದೇವರಲ್ಲಿ ಬೆಳೀತಿದ್ದೀವಿ, ನಮಗೆ ಯಾಕೆ ಈ ಕಷ್ಟಗಳಂತ ಸ್ವಾಮಿ ನಿನ್ನನ್ನು ದೂಷಿಸಿದ್ದೇವೆ. ಆದರೂ ಸ್ವಾಮಿ ಕರ್ತನೆ, ಇದೆಲ್ಲಪ್ಪ ನಮ್ಮ ಒಳ್ಳೆತನಕ್ಕಾಗಿ, ಮುಂದೆ ದೇವರು ನಮಗೆ ಒಳ್ಳೆ ಫಲ ಇಟ್ಟಿರ್ತಾರೆ, ಒಳ್ಳೆ ಜೀವಿತ ನೀವು ಕೊಡೋದಕ್ಕಾಗಿ ಅಪ್ಪ ಏನೋ ಒಂದು ಪ್ಲ್ಯಾನ್ ನಮ್ಮ ಜೀವಿತದಲ್ಲಿ ಇಟ್ಟಿದೆಯಾ ಸ್ವಾಮಿ. ಅದಕ್ಕಾಗಿ ಕಷ್ಟಗಳು ಬಂದಾಗ ತಾಳಿಕೊಂಡು ಸ್ವಾಮಿ ನಾವು ಇರುವಾಗ ಖಂಡಿತ ಅಪ್ಪ ಜೀವೆಂಬ ಜಯಮಾಲೆಯಿಂದ ನಮಗೆ ಕೊಡ್ತೀಯ ಸ್ವಾಮಿ. ಅದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ನಿನ್ನಲ್ಲೇ ಸಂತೋಷಿಸುವಂತೆ, ನಿನಗಾಗಿ ಕಾಯುವಂತೆ ಆ ಒಂದು ಅಪ್ಪ ನಮ್ಮ ಜೀವಿತದಲ್ಲಿ ಒಂದು ಒಳ್ಳೆತನವನ್ನು ಕರ್ತನೆ ನಮ್ಮ ಮುಂದೆ ನೀನು ಇಟ್ಟಿದೆಯಾ ಸ್ವಾಮಿ. ಅದಕ್ಕಾಗಿ ನಾವು ಕಾದಿರಬೇಕಪ್ಪ. ನಮ್ಮೊಬ್ಬೊಬ್ಬರಿಗೆ ಆ ರೀತಿ ಸಹಾಯ ಮಾಡಿರಿ. ಈ ವಾಕ್ಯದ ಮೂಲಕ ನಮಗೆ ಜ್ಞಾನೋದಯ ಮಾಡಿಸ್ರಿ ಸ್ವಾಮಿ. ಸ್ತೋತ್ರಪ್ಪ. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ನಿಮ್ಗೆ ವಂದನೆ ಹೇಳುತ್ತಾ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ಈ ವಾಕ್ಯ ನೀವು ಅರ್ಥ ಮಾಡಿಕೊಂಡು ಅದರಂತೆ ನಡೆದರೆ ದೇವರು ಖಂಡಿತ ನಿಮ್ಮನ್ನು ಆಶೀರ್ವದಿಸ್ತಾನೆ. ನೀವು ಒಂದು ಕಾದು ದೇವರು ಕೊಡುವಂಥ ಶಿಕ್ಷೆಯನ್ನು ಸಂತೋಷಕರವಾಗಿ ನೀವು ಸ್ವೀಕರಿಸದೆ ಆದರೆ, ಯಾಕಂದರೆ ದೇವರು ಶಿಕ್ಷಿಸೋರನ್ನೇ ಪ್ರೀತಿಸ್ತಾನೆ. ತಂದೆ ತಾಯಿಗಳು ಮಕ್ಕಳನ್ನು ಶಿಕ್ಷಿಸಿದ್ರು ಕೂಡ ತಂದೆ ತಾಯಿಗಳು ಅವ್ರನ್ನ ಪ್ರೀತಿಸ್ತಾರೆ. ಅದೇ ರೀತಿ ನಮ್ಮ ದೇವರು ಕೂಡ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you.